ಅಲ್ಲಿ ಪಹಲ್ಗಾಮ್ದಾಗ ನಡೆದಂಥ ಘಟನೆಯನ್ನು ನೋಡಿ ಖಂಡಿಸ್ತಕ್ಕಂಥ ಸಂದರ್ಭದಲ್ಲಿ ಜನರ ರಕ್ತ ಕುದೀತಾ ಇದೆ. ಏನಪ್ಪ ಈ ರೀತಿ ನಾವು ಮಾಡಿದರೂ ಕೂಡ ವೈರಿ ರಾಷ್ಟ್ರ ಅಂತವ್ರಿಗೆ ಸಪೋರ್ಟ್ ಮಾಡಿ ಇಲ್ಲಿ ಒಳಗಡೆ ಬಿಟ್ಟು ಈ ರೀತಿ ಗಲಾಟೆ ಮಾಡ್ತಾ ಇದೆ, ಇಷ್ಟೆಲ್ಲ ನಾವು ಇದನ್ನು ಮಾಡಿದೀವಿ ಅಂತ ಹೇಳಿ ಹೇಳುವಂಥ ಸಂದರ್ಭದೊಳಗೆ ಯುದ್ಧನೂ ಘೋಷಣೆ ಮಾಡಿಲ್ಲ. ಇನ್ನೂ ಯುದ್ಧ ಘೋಷಣೆ ಮಾಡಿಲ್ಲ. ಕೇಂದ್ರ ಸರ್ಕಾರ ಯುದ್ಧ ಘೋಷಣೆ ಮಾಡಿದೆ ಮಾಡಿಲ್ಲ. ಅದಕ್ಕಿಂತ ಮುಂಚೆನೆ ಒಬ್ಬ ಮುಖ್ಯಮಂತ್ರಿ ಆದಂಥವ್ರು ಜನರ ಭಾವನೆಗಳಿಗೆ ಗೌರವ ಕೊಡಬೇಕಾದದ್ದು ಅವ್ರದ್ದು ಕರ್ತವ್ಯ ಅದ. ಅದನ್ನು ಬಿಟ್ಟು ಯುದ್ಧದ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥ ಸಂದರ್ಭ ಬಂದಿಲ್ಲ. ಯಾಕೆ ಹೇಳಿದರು? ಅದರಿಂದ ಜನ ಕೆರಳಿದ್ದಾರೆ, ಜನರ ಭಾವನೆ ಕೆರಳಿದೆ. ಆ ಕೆರಳಿಸುವಂಥ ಕೆಲಸ ಯಾರು ಮಾಡಿದ್ರು?
ಯುದ್ಧದ ಅವಶ್ಯಕತೆ ಇಲ್ಲ ಅದ್ರ ಜೊತೆಗೆ
ಒಂದೇ ನಿಮಿಷ, ಒಂದೇ ನಿಮಿಷ.
ಮುಗಿಲ್ ಮುಗಿಲ್ರಿ
ರಾಜತಾಂತ್ರಿಕವಾಗಿ ಅವ್ರನ್ನ
ಅದು
ಮುಗಿಲ್ರಿ
ಗಟ್ಟಿಯಾಗಿಬೇಕು ಅನ್ನೋದು
ಅವಶ್ಯಕತೆ
ಅಲ್ಲಲ್ಲ
ಹೇಳಿದಾರ ಅವರು.
ನೋಡ್ರಿ, ಯುದ್ಧದ ಅವಶ್ಯಕತೆ ಐತೋ ಇಲ್ಲೋ ಅನ್ನುವಂಥದ್ದು
ಮುಗಿಲಿ, ಅದನ್ನ ಮುಗಿಲಿ, ಮುಗಿದಾಗನ ಕೇಳ್ರಿ.
ರಾಜತಾಂತ್ರಿಕ ನಿರ್ಧಾರಗಳನ್ನ ತಗೋಬೇಕು ಅನ್ನೋದನ್ನು ಹೇಳಿದಾರೆ ಅವರು.
ಅವ್ರು ಅವ್ರು ನಿರ್ಣಯ ಮಾಡ್ತಾ ಇದಾರ. ಕೇಂದ್ರದಿಂದ ನಿರ್ಣಯ ಆಗ್ತಾ ಇದೆ, ಯುದ್ಧ ಮಾಡ್ತೀವಿ ಅಂತ ಹೇಳಿಲ್ಲ ಅವ್ರು ಇನ್ನೂ.
ಈಗ ನೀವು ಬಂದ್ ಕೂತೀರಿ, ನಾವು ಮಾಧ್ಯಮದವ್ರ ಪ್ರಶ್ನೆ ಮಾಡತ್ತು, ನಾವು ಕೇಳಿದ್ಕು ನೀವು ಹೇಳ್ತೀರಿ.
ಹಾ, ನಾನು ಅದನ್ನ ಹೇಳ್ತಾ ಇದ್ದೀನಿ, ಯಾವಾಗ ಜನರ ಭಾವನೆ ಕೆರಳ್ತಾವ ಆವಾಗ ಪಕ್ಷ ಅದನ್ನ ಇದನ್ನು ನೋಡಂಗಿಲ್ಲ ಯಾರು.
ಈಗ ಅವ್ರು ಹೇಳಿದ್ದದೇ.
ಇಡೀ ದೇಶ ಒಂದಾಗಿ ನಿಲ್ಬೇಕಾಗ್ತದೆ ಈ ಸಂದರ್ಭದೊಳಗೆ. ದೇಶ ಒಂದಾಗಿ ನಿಲ್ಬೇಕಾದಂಥ ಸಂದರ್ಭದೊಳಗೆ ಒಬ್ಬ ಮುಖ್ಯಮಂತ್ರಿ ಒಂದು ಸಂವಿಧಾನಿಕ ಹುದ್ದೆಯಲ್ಲಿ ಇದ್ದಂಥವ್ರು ಹೇಳಿದಂಥ ಮಾತಿಗೆ ಪಾಕಿಸ್ತಾನದೊಳಗೆ ಯಾವ ರೀತಿ ಪ್ರತಿಕ್ರಿಯೆ ಬರ್ತಾ ಇದೆ. ಒಂದೇ ನಿಮಿಷ, ನಾನು ಮುಗಿಸ್ತೀನಿ, ನಾನು ನಾನು ಮುಗಿಸ್ತೀನಿ ರೀ. ಒಬ್ಬ ಮುಖ್ಯಮಂತ್ರಿ ಸಂವಿಧಾನ ಹುದ್ದೆಯಲ್ಲಿದ್ದಂಥ ಒಬ್ಬ ಮುಖ್ಯಮಂತ್ರಿ ಇಂಥ ಹೇಳಿಕೆಯನ್ನು ಕೊಟ್ಟಾಗ, ಜವಾಬ್ದಾರಿ ಮುಖ್ಯಮಂತ್ರಿ ಹೇಳಿಕೆಯನ್ನು ಕೊಟ್ಟಾಗ ಅದಕ್ಕೆ ಪ್ರತಿಕ್ರಿಯೆ ಯಾವ ರೀತಿ ಬರ್ತಾವ ಅನ್ನೋದು ನಿಮ್ಮ ಗಮನಕ್ಕದಲ್ಲ.